6ನೇ ಪುಣ್ಯಸ್ಮರಣೆ ಪ್ರಯುಕ್ತ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ನಮ್ಮ ಸಂಘದ SS Kadapatti pharmacy college ಹಾಗೂ ಶ್ರೀಮತಿ ಗೌರಮ್ಮ ಚರಂತಿಮಠ ವಿಜ್ಞಾನ ಮಹಾವಿದ್ಯಾಲಯ ಹಾಗೂ ಎಸ್ ನಿಜಲಿಂಗಪ್ಪ ಮಹಾವಿದ್ಯಾಲಯ, ಹಾನಗಲ್ ಕುಮಾರೇಶ್ವರ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ಅದರ ವತಿಯಿಂದ 28ನೇ ತಾರೀಕು ಉಚಿತ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣೆ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದರಲ್ಲಿ ಡಯಾಬಿಟೀಸು, ಶುಗರು, ಥೈರಾಯ್ಡಿದ್ದು, ಆಮೇಲೆ ಚಿಕ್ಕ ಮಕ್ಕಳ ಹಾಗೂ ಎಲುಬು ಕೀಲು ಹಾಗೂ ಸ್ತ್ರೀರೋಗ ಪ್ರಸೂತಿ ತಜ್ಞರು, ಕಿವಿ, ಗಂಟಲು, ಮೂಗು, ನೇತ್ರ ಮತ್ತು ನೇತ್ರ ತಜ್ಞರು, ನರರೋಗ ತಜ್ಞರು ಇವರೆಲ್ಲ ಭಾಗವಹಿಸ್ತಾರೆ. ಅದಕ್ಕೆ ಅವತ್ತಿನ ದಿವಸ ಎಲ್ಲರೂ ಹುನಗುಂದ ಹಾಗೂ ಸುತ್ತಮುತ್ತಲಿನ ಊರಿನವರು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ, ನಿಮ್ಮ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಆಮೇಲೆ 28ನೇ ತಾರೀಕು ಬೆಳಗ್ಗೆ ವಿದ್ಯಾರ್ಥಿಗಳೆಲ್ಲ ಊರಲ್ಲಿ ಪಥಸಂಚಲನ ಮಾಡಿ ಆಮೇಲೆ 9 ಗಂಟೆಗೆ ಅಜ್ಜಾರ ದಿವ್ಯ ಗುರುಮಾನ್ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯತೆಯಲ್ಲಿ ಈ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಮುಖ್ಯ ಅತಿಥಿಯಾಗಿ ಇಲ್ಲೇ ನಮ್ಮ ಬನ್ನೆಟ್ಟಿಯವರು ಆದಂಥ Sanganna B Patil, retired district judge ಅವ್ರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಹೈಸ್ಕೂಲು ಹಾಗೂ ಕಾಲೇಜಿನ ಹಳೆ ವಿದ್ಯಾರ್ಥಿಯವರು ಅವತ್ತಿನ ದಿವಸ ಹಲವಾರು ಜನರಿಗೆ ಗೌರವ ಸನ್ಮಾನವನ್ನು ಏರ್ಪಡಿಸಲಾಗಿದೆ. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದ್ದು ಆಮೇಲೆ ಅವತ್ತು ಫಂಕ್ಷನ್ಗೆ ಎಲ್ಲರೂ ಬರ್ಬೇಕಂತೇಳಿ ತಮ್ಮ ಮೂಲಕ ನಾವು ಸಂಘದ ವತಿಯಿಂದ ತಮಗೆ ವಿನಂತಿಸ್ಕೊಳ್ತೀವಿ.
ಏನಿಲ್ಲ ಸರ್, ಈಗ ಇಳಕಲ್.